ಬಾಡಿ ಲಂಗದ ಇನ್ಲೆ ಅಥವಾ ನೆರಿಗೆ ಇದರ ಬಗ್ಗೆ ನೀವೀಗಲೇ ತಿಳಿಯಬೇಕಾ? ಈ ವಿಡಿಯೋ ನೋಡಿ, ಡಯಾಗ್ರಾಮ್ ಸಹಿತ ವಿವರ ಇಲ್ಲಿದೆ. ಓಕೆ.
ಹಾಂ ನೋಡಿ, ಸಾದಾ ಬಾಡಿಯ ಲಂಗ ಅಥವಾ ನೆರಿಗೆ. ನಾವೀಗ ಬಾಡಿ ಮಾಡಿಬಿಟ್ಟಿದ್ದೀವಿ. ಇದು ಬಾಡಿ ಆಗಿತ್ತು, ಈ ಬಾಡಿ ಮಾಡಿಬಿಟ್ಟಿದ್ದೀವಿ, ಆಲ್ರೆಡಿ ಮಾಡಿಬಿಟ್ಟಿದ್ದೀವಿ, ಗೊತ್ತಾಯ್ತಾ? ಇದು ಮಾಡಿದ್ದೀವಿ. ಈಗ ನೆಕ್ಸ್ಟು ಈ ಲಂಗ ಮಾಡಬೇಕು. ಈ ನೆರಿಗೆ ಮಾತ್ರ ಹಾಕಬೇಕು. ಇಲ್ಲಿಗೆ ನೆರಿಗೆ ಹಿಡ್ದಿರ್ತೀವಿ. ಇದಿಷ್ಟನ್ನ ನಾವು ಇವಾಗ ಮಾಡಬೇಕು, ಗೊತ್ತಾಯ್ತಾ? ಈ ನೆರಿಗೆ ಇದೆಯಲ್ಲ, ಈ ನೆರಿಗೆ ಉದ್ದ ನೋಡಿ, ಇಲ್ಲಿಂದ ಇಲ್ಲಿಗೆ ಉದ್ದ 30 ಇಂಚು, ಸೊಂಟದ ಸುತ್ತಳತೆ 28 ಇಂಚು, ಟೋಟಲಿ ಸುತ್ತಳತೆ 28 ಇಂಚು. 28ಕ್ಕೆ ನಾವು ಈಗ ನೆರಿಗೆ ಹಿಡಿಬೇಕಾದ್ರೆ ಎಷ್ಟು ಜಾಸ್ತಿ ತಗೋಬೇಕು, ಅದನ್ನು ಹೇಗೆ ತಗೋಬೇಕು ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ, ಗೊತ್ತಾಯ್ತಾ? ಇವಾಗ ಈ ಬಟ್ಟೆ ಇದೆಯಲ್ಲ, ಈಗ 0, ನಾನಿವಾಗ ಮಾರ್ಜಿನ್ ಪ್ರಕಾರನೇ ಮಾಡಬೇಕಲ್ವಾ ನಿಮಗೆ. 0ಯಿಂದ 1, 2, 3, ಇದು 4 ನಂಬರಲ್ಲಿ ಮುಗ್ದೋಗುತ್ತೆ, ಗೊತ್ತಾಯ್ತಾ? 0ಯಿಂದ 1ಕ್ಕೆ ಎಷ್ಟಿಟ್ಕೋಬೇಕು ಇಲ್ಲಿ ಬರ್ಕೋಬೇಕು. 0ಯಿಂದ 1ಕ್ಕೆ ನೆರಿಗೆ ಉದ್ದ ಪ್ಲಸ್ 3 ಇಂಚು, ಕೆಳಗಡೆ 2, ಮೇಲ್ಗಡೆ ಅರ್ಧ, 2.5 ಅಥವಾ 3, 3 ಇಂಚು. ಟೋಟಲ್ ಎಷ್ಟಾಗುತ್ತೆ? 33 ಇಂಚು ಬರುತ್ತೆ. ಈಗ ಸೊಂಟದ ಸುತ್ತಳತೆ, ಈಗ 0ಯಿಂದ 2ಕ್ಕೆ, 0ಯಿಂದ 2ಕ್ಕೆ ಸೊಂಟದ ಸುತ್ತಳತೆಯ 3ರಷ್ಟು. ಸೊಂಟದ ಸುತ್ತಳತೆ ಎಷ್ಟಿದೆ? 28 ಇದೆ. 3ರಷ್ಟು ಅಂತ ಅಂದರೆ ಎಷ್ಟು ಮಾಡಬೇಕು? 3 ಸಲ 28ನ್ನು ಕೂಡ್ಕೋಬೇಕು, ಗೊತ್ತಾಯ್ತಾ? ಎಷ್ಟು? 2 2 4 2 6 2 8, 84 ಇಂಚು ಬರುತ್ತೆ. ಎಷ್ಟು? 84 ಇಂಚು ಬರುತ್ತೆ. ಬಟ್ಟೆಯ ಪನ್ನ ಎಷ್ಟಿರುತ್ತೆ ನಮಗೆ? ಸಾಧಾರಣ ತಗೊಂಡ್ರೆ 36 ಇಂಚ್ ಬರುತ್ತೆ, ಗೊತ್ತಾಯ್ತಾ? 36 ಇಂಚು ಅಂದರೆ ಒಂದು ಪನ್ನದಲ್ಲಿ ತಗೊಂಡ್ರೆ 36 ಇಂಚು, ಇನ್ನೊಂದು ಪನ್ನ ತಗೊಂಡ್ರೆ 60 72 ಇಂಚು ಬರುತ್ತೆ. ಇಲ್ಲಿ 84 ಇಂಚಿದೆ, ಅಂದರೆ 2.5 ಪನ್ನ ಹಾಕಬೇಕು. ಇಲ್ಲ ಇನ್ನೂ ಒಂದು ಸ್ವಲ್ಪ ಜಾಸ್ತಿ 3.5 ಅಷ್ಟು ಹಾಕಿದರೆ 3 ಪನ್ನ ಬಟ್ಟೆ ಬೇಕಾಗುತ್ತೆ. ಗೊತ್ತಾಯ್ತಾ? ಈ ಸೊಂಟದ ಸುತ್ತಳತೆನ ಯಾವ ರೀತಿ ಇಟ್ಕೋಬೇಕು ಅಂತ ನಾನು ಇಲ್ಲಿ ಇಷ್ಟು ಅಳತೆಗಳನ್ನು 84 ಇಂಚು ಮತ್ತು 33 ಇಂಚನ್ನು ಈ ಪುಸ್ತಕದಲ್ಲಿ ಹಾಕೋಕ್ಕೆ ಆಗದೆ ಹೋಗಿರೋ ಕಾರಣ ನಾನು ಇಲ್ಲಿ ಇಷ್ಟುದ್ದ ಗೆರೆ ಹಾಕಿಬಿಟ್ಟು ಅದನ್ನು ಅಷ್ಟುದ್ದ ಇದೆ ಅಂತ ಹೇಳ್ತೀನಿ. ಗೊತ್ತಾಯ್ತಾ? ನೋಡಿ, ಇದು 0ಯಿಂದ 1, ಇಲ್ಲಿಂದ ಇಲ್ಲಿಗೆ 33 ಇಂಚು, ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೂ 33 ಇಂಚಿದೆ ಅಂತ ನೀವು ತಿಳ್ಕೋಬೇಕು. ಗೊತ್ತಾಯ್ತಾ? ಈಗ ನೆಕ್ಸ್ಟ್ 84 ಇಂಚು ಹಾಕಬೇಕು ಇಲ್ಲಿಗೆ 0ಯಿಂದ 2ಕ್ಕೆ. ಇದು 0, 1, 2 ಮತ್ತು 3. ಇಲ್ಲಿ ನಾನು ಹಿಂಗಿಂಗೆ ಅಂದರೆ ಇಲ್ಲಿ ಹಿಂಗೆ ಸುಕ್ಕಾಗಿದೆ ಅಂತ, ಇಲ್ಲಿಂದ ಇಲ್ಲಿಗೆ 84 ಇಂಚಿದೆ. ನಾನು ಇದನ್ನು ತೋರಿಸ್ಬೇಕಲ್ಲ, ಆದ್ದರಿಂದ ಈ ರೀತಿ ಹಾಕಿದ್ದೀನಿ. ಗೊತ್ತಾಯ್ತಾ? ಇದು ಒಂದೇ ಪದರದಲ್ಲಿ ಇಷ್ಟಿದೆ, 84 ಇಂಚು 33 ಇಂಚು. ಇಷ್ಟು ಉದ್ದ 84 ಇಂಚು ನಾವು ಅಡ್ಡಡ್ಡ ಬಟ್ಟೆ ಇಟ್ಟರೆ ಮಾತ್ರ ಆಗುತ್ತೆ, ಉದ್ದ ಬಟ್ಟೆ ಇಟ್ಟರೆ ಆಗೋದಿಲ್ಲ. ಆದ್ದರಿಂದ 36 ಒಂದು ಪನ್ನ ತಗೊಂಡು ಇನ್ನು 2 ಪನ್ನ ತಗೊಂಡು ನೋಡ್ರಿ, ಹೀಗೆ ಬಟ್ಟೆ ಇದೆ ಅಂತ ಇಟ್ಕೊಂಡ್ರೆ ನೋಡಿ ಈ ರೀತಿ ಬಟ್ಟೆ ಇದೆ. ಇದು ಬಟ್ಟೆಯ ಅಂಚು, ಇಲ್ಲಿಂದ ಇಲ್ಲಿಗಿರೋದು ಬಟ್ಟೆಯ ಪನ್ನ. ನೋಡಿ, ಒಂದು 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 ಇದು ತಗೋಬೇಕು, ಆಮೇಲೆ 2 ತಗೋಬೇಕು. ಇದು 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 ಇಲ್ಲಿ ಕಟ್ ಮಾಡಬೇಕು. ಈ ಅಂಚು ಅಂಚನ್ನು ಕೂಡಿಸಿದ್ರೆ ಅಗಲ ಆಗುತ್ತೆ, ಮತ್ತಿನ್ನೊಂದು ಅಂಚನ್ನು ಸೇರಿಸಿದ್ರೆ ಫುಲ್ ಅಗಲ ಆಗುತ್ತೆ. ಈ ಅಗಲ 84 ಇಂಚು ಬರಬೇಕು ನಮಗೆ. ಈ ಉದ್ದದಲ್ಲಿ ಕಟ್ ಮಾಡಿ ಮತ್ತಿನ್ನೊಂದು ಪನ್ನ ಪಕ್ಕಕ್ಕೆ ಜಾಯಿಂಟ್ ಮಾಡಿಕೊಂಡು ಇನ್ನೊಂದು ಪನ್ನ ಪಕ್ಕಕ್ಕೆ ಜಾಯಿಂಟ್ ಮಾಡಿಕೊಂಡ್ರೆ 3 ಪನ್ನ ಕಟ್ ಮಾಡಿಕೊಂಡ್ರೆ ಇಲ್ಲಿಗೆ ಹಚ್ಚಿದರೆ 84 ಇಂಚು ಬರುತ್ತೆ. ಅಷ್ಟನ್ನೇ ಕಟ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದು ಕಟ್ ಮಾಡಿ ಹಾಕ್ಬೋದು. 2.5 ಪನ್ನ ಆಗುತ್ತೆ, ಇಷ್ಟು ಬರುತ್ತೆ.
ಇದೊಂದು ಪನ್ನ, ಇದೊಂದು ಪನ್ನ, ಇದಿಷ್ಟು ಹಚ್ಚಿದ್ರೆ 84 ಇಂಚ್ ಬರುತ್ತೆ. 36 ಇಂಚಿನ ಪನ್ನ ತೊಗೊಂಡ್ರೆ. ಕಡಿಮೆ ತೊಗೊಂಡ್ರೆ ಇದಾಗೋವಷ್ಟು ಪನ್ನಗಳನ್ನು ಹಚ್ಕೋಬೇಕಾಗುತ್ತೆ. ಗೊತ್ತಾಯ್ತಾ? ಇದನ್ನು 3ರಷ್ಟೇ ಯಾಕೆ ತಗೋಬೇಕು ಅಂತ ಇಲ್ಲಿ ನಾನು ನರಿಗೆ ಯಾವ ರೀತಿ ಹಿಡಿಬೇಕು, 3ರಷ್ಟು ತಗೊಂಡ್ರೆ ಯಾವ ರೀತಿ ನರಿಗೆ ಹಿಡಿಬೇಕು ಅಂತ ಇಲ್ಲಿ ನಾನು ಸ್ಕೆಚ್ಚನ್ನು ಹಾಕ್ತೀನಿ. ಗೊತ್ತಾಯ್ತಾ? ಇದಿಷ್ಟು ಪನ್ನ ಗೊತ್ತಾಯ್ತಲ್ಲ ನಿಮಗೆ. ಇದು ಉದ್ದ ಎಷ್ಟು 33 ಇಂಚಿರುತ್ತೆ. ಅಗಲನ 84 ಇಂಚು ತಗೊಳ್ಳೋದಕ್ಕೆ ಬಟ್ಟೆನ ಹಿಂಗೆ 3 ಪನ್ನ ಮಾಡಿಕೊಂಡು ಈ ಉದ್ದ ಎಷ್ಟಿದೆ 33 ಇಂಚಿಗೆ 33 ಇಂಚು 33 ಇಂಚು ಕಟ್ ಮಾಡ್ಕೋಬೇಕು. ಇವನ್ನ ಜಾಯಿಂಟ್ ಮಾಡ್ಕೋಬೇಕು. ಯಾಕೆಂದರೆ ಉದ್ದನ ಉದ್ದದಲ್ಲೇ ಇರಬೇಕು, ಅಂಚು ಯಾವಾಗಲೂ ಉದ್ದಕ್ಕೆ ಬರಬೇಕು. ಗೊತ್ತಾಯ್ತಾ? ಅಡ್ಡ ಬಟ್ಟೆ ಇಟ್ಟು ಹೊಲಿಬೇಡ್ರಿ, ಅದು ನಿಯಮಕ್ಕೆ ಸರಿ ಹೋಗೋದಿಲ್ಲ. ಗೊತ್ತಾಯ್ತಾ? ಶಾಸ್ತ್ರೀಯವಾಗಿ ನಾವು ಮಾಡ್ತಾ ಇರೋದ್ರಿಂದ ಉದ್ದನ ಅಂಚನ್ನು ಉದ್ದದಲ್ಲೇ ಇಡಬೇಕು. ಅದಕ್ಕೂ ಅಷ್ಟೇ, ಇದಕ್ಕೂ ಅಷ್ಟೇ. ಈಗ ನೆಕ್ಸ್ಟು, ಈಗ ಇದಕ್ಕೆ ನರ್ಗೆನ ಯಾವ ರೀತಿ ಹಿಡಿಬೇಕು, ಅದು ಯಾವ ರೀತಿ ಬರುತ್ತೆ ಅಂತ ನಾನು ಇಲ್ಲಿ ಸ್ಕೆಚ್ ಹಾಕ್ತೀನಿ. ಹಾಂ ನೋಡಿ, ಇಲ್ಲಿ ಸ್ಕೆಚ್ ಹಾಕ್ತಾ ಇದ್ದೀನಿ. ಇದು ಒಂದೊಂದು ಇಂಚಿಗೆ ಡಿಸ್ಟೆನ್ಸಿಗೆ ಇಲ್ಲಿ ಗೆರೆ ಹಾಕಿದ್ದೀನಿ ನೋಡಿ. ಇದು 1 2 3 4 ಹಾಕಿದ್ದೀನಿ ಇಲ್ಲಿವರೆಗೂ. 15 ಇಂಚಿದೆ, ಇಲ್ಲಿಂದ ಇಲ್ಲಿವರೆಗೂ 15 ಇಂಚಿದೆ. ನಮಗೆ 5 ನರಿಗೆ ಬೇಕು. ಇಲ್ಲಿಗೆ ನೋಡಿ, 1 2 3 4 5. ಇವು 5 ನರಿಗೆಗೋಸ್ಕರ ನಾವು ಇಷ್ಟು ಬಟ್ಟೆ ತಗೋಬೇಕು. ಯಾವ ರೀತಿ ಅಂತ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಇದು 1 ಇಂಚು, ಇದು 1 ಇಂಚು. ಇಲ್ಲಿ ನೋಡಿ 1 2 3, ಈ 3 ಇಂಚು ಒಂದೇ ನರಿಗೆ ಒಳಗಡೆ ಹೋಗುತ್ತೆ. ಇದನ್ನು ಒಳಗಡೆ ಇನ್ಲೆ ಸೇರಿಸ್ತೀವಿ. ಇದು ಎರಡನೇ ನರಿಗೆ, ಈ ನರಿಗೆ ಪಕ್ಕ ಈ ನರಿಗೆ ಕುತ್ಕೊಳ್ಳುತ್ತೆ. ಇದ್ರ ಕೆಳಭಾಗಕ್ಕೆ ಇದೆರಡು ಬಟ್ಟೆ ಹೋಗುತ್ತೆ. ಈ ನರಿಗೆ ಪಕ್ಕ ಈ ನರಿಗೆ ಪಕ್ಕ ಈ ನರಿಗೆ ಕುತ್ಕೊಳ್ಳುತ್ತೆ. ಇವೆರಡು ಇಂಚುನು ಈ ಮೂರನೇ ನರಿಗೆ ಕೆಳಭಾಗಕ್ಕೆ ಹೋಗಿ ಕುತ್ಕೊಳ್ಳುತ್ತೆ. ಇದು ನಾಲ್ಕನೇ ನರಿಗೆ, ಇವೆರಡೂ ಈ ಇಂಚಿನ ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ. ಇದು ಐದನೇ ನರಿಗೆ, ಇದೆರಡು ಬಟ್ಟೆ, ಇದೆರಡು ಇಂಚುನು ಈ ಬಟ್ಟೆ ಒಳಗಡೆ ಹೋಗಿ ಕುತ್ಕೊಳ್ಳುತ್ತೆ ನೋಡಿ. ಅದಕ್ಕೆ ನಾನು ಇದನ್ನು ಈ ರೀತಿ ಹಾಕಿರೋದು. ಇದು ಮಡಿಸ್ಕೊಳ್ಳುತ್ತೆ. ಇದು 1 2 3 4 5, ಇದಷ್ಟು ನರಿಗೆ. ಇದು 5 ಅಂದರೆ ಇಲ್ಲಿವರೆಗೂ ನೋಡಿ, ಇಲ್ಲಿವರೆಗೂ 15 ಇಂಚ್ ಇದೆಯಲ್ಲ, ಇಲ್ಲಿವರೆಗೂ ನಾವು ನರಿಗೆ ಹಿಡಿದ್ರೆ ಇಷ್ಟೇ ಬರೋದು, ಇಲ್ಲಿಂದ ಇಲ್ಲಿವರೆಗೂ ಬರುತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ, ಸುತ್ತಳತೆಯ ಸೊಂಟದ ಸುತ್ತಳತೆಯ 3ರಷ್ಟು. ಈಗ ನಾನು 1 ಇಂಚು ನರಿಗೆ ಬರೋದಕ್ಕೆ 1 ಇಂಚು 1 ಇಂಚು ಎರಡು ಫೋಲ್ಡ್ ಇರುತ್ತಲ್ಲ, ಆದ್ದರಿಂದ ಇದು 1 ಇಂಚು 1 ಇಂಚು ಸೇರಿಸಿ 3 ಇಂಚು ಆಗಿದೆ ಟೋಟಲ್. ಇಷ್ಟಿದೆ ಹಿಡಿದ್ರೆ ಇಷ್ಟು ಬಟ್ಟೆ ಬೇಕಾಗುತ್ತೆ. ಇನ್ನೂ ಜಾಸ್ತಿ ನಾವು ಇನ್ನೂ ಒಳಗಡೆ ತುಂಬ ಜಾಸ್ತಿ ಮಡಿಸ್ತೀವಿ ಅಂದರೆ ಇನ್ನೂ 4 ಪಟ್ಟು 4.5 ಪಟ್ಟು ತಗೊಂಡು ಹಿಡಿಬೋದು. ಆವಾಗ ಮೇಲ್ಗಡೆ ಇಲ್ಲಿ ಮಡಿಸಿರ್ತೀರಲ್ಲ, ಅದೇ ಲೆವೆಲಿಗೆ ಕೆಳಗಡೆವರೆಗೂ ನೀವು ಐರನ್ ಮಾಡ್ಬೋದು. ನೀಟಾಗಿ ನರಿಗೆ ಫುಲ್ ಕೂತ್ಕೊಳ್ಳುತ್ತೆ. ಸೀರೆ ನರಿಗೆ ಕೂತ್ಕೊಳ್ಳುತ್ತಲ್ಲ, ಆ ಥರ ಕೂತ್ಕೊಳ್ಳುತ್ತೆ. ಅದಕ್ಕೆ ತುಂಬ ಬಟ್ಟೆ ಬೇಕಾಗುತ್ತೆ. ಈಗ ಸಾಧಾರಣವಾಗಿ ನಾವು 3ರಷ್ಟು ಇಟ್ಟರೆ ಸಾಧಾರಣವಾಗಿ ಆಗುತ್ತೆ. ಓಕೆನಾ? ನೋಡಿ ಇಲ್ಲಿ ಜಾಸ್ತಿ ಇದೆಯಲ್ಲ, ನೋಡಿ ಇಲ್ಲಿ ಬರೆದಿದ್ದೀನಿ 0ಯಿಂದ, ನೋಡಿ 0ಯಿಂದ 1ಕ್ಕೆ ನೆರಿಗೆ ಉದ್ದ ಪ್ಲಸ್ 3 ಇಂಚು ಅಂತ ಬರೆದಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? 84 ಇಂಚಿದೆ. ಓಕೆನಾ? ಈ ರೀತಿ ನೀವು ನರಿಗೆ ಹಿಡಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು, ಆವಾಗ ಅರ್ಥ ಆಗುತ್ತೆ. ಓಕೆನಾ? ಹಾಂ ನೋಡಿ, ಬಾಡಿಯ ಸುತ್ತಳತೆಯ 3ರಷ್ಟು ಇದನ್ನು ಇಡಬೇಕು ಅಂತ ಹೇಳಿದ್ನಲ್ಲ, ಇವಾಗ ಇದನ್ನು ತೋರಿಸಿದ್ದೀನಿ ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ಇದು 5 ನರಿಗೆ ಹಿಡಿಯೋದಕ್ಕೆ, 5 ಇಂಚು ನರಿಗೆ ಹಿಡಿಯೋದಕ್ಕೆ ನಮಗೆ 15 ಇಂಚು ಬಟ್ಟೆ ಬೇಕಾಗುತ್ತೆ. ಗೊತ್ತಾಯ್ತಾ? ನೋಡಿ, 1 1 2 3 4 5 6 7 8 9 10 11 12 13 14 15, ಇಲ್ಲಿಗೆ 15 ಇಂಚು ಬಟ್ಟೆ. ನೋಡಿ, 15 ಇಂಚು ಬಟ್ಟೆಗೆ ನಾವು 5 5 ನರಿಗೆ ಹಿಡಿಬಹುದು. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಇದೆಯಲ್ಲ, ಇದನ್ನು ಯಾವ ರೀತಿ ಅಂತ ನಾನು ತೋರಿಸಿದ್ದೀನಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ನರಿಗೆಗೆ 3 ಪಟ್ಟು, ಒಂದು ನರಿಗೆ ಅಳತೆಗೆ 3 ಪಟ್ಟು ಬಟ್ಟೆ ಹೋಗುತ್ತೆ. ಗೊತ್ತಾಯ್ತಾ? ನೋಡಿ, 5 ನರಿಗೆ ಹಿಡಿಯೋದಕ್ಕೆ ನೋಡಿ ಇಷ್ಟೇ ನರಿಗೆ ಬರೋದು. ಅದು ನಾನು ಎಷ್ಟು ನರಿಗೆ ಹಿಡಿತಾ ಇದ್ದೀನೋ ಅಗಲ ಅಷ್ಟೇ ಮಡಿಸಿದ್ದೀನಿ. ಇನ್ನೂ ಕೆಲವರು ಇನ್ನೂ ತುಂಬ ಕೆಳಗೆ ಮೇಲಿಂದ ಕೆಳಗಡೆಗೂ ಐರನ್ ಕೂರಬೇಕು ಅಂತ ಇನ್ನೂ ಜಾಸ್ತಿ ನೋಡಿ ಈ ರೀತಿ ಇನ್ನೂ ಜಾಸ್ತಿ ಮಡಿಸ್ತಾರೆ. ಆವಾಗ ನಮಗೆ ಇನ್ನೂ 4 ಪಟ್ಟು ಬೇಕಾಗ್ಬೋದು. ನೋಡಿ, ಈ ರೀತಿ ಇನ್ಲೇ ಮಾಡಿರ್ತಾರೆ, ಬಟ್ಟೆನ ಇನ್ನು ಒಳಗಡೆ ಮಡಿಸಿಟ್ಟಿರ್ತಾರೆ.
ಇದನ್ನು ನಾವು ಕನ್ನಡದಲ್ಲಿ ನರ್ಗೆ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಇನ್ಲೆ ಅಂತ ಹೇಳ್ತೀವಿ. ಗೊತ್ತಾಯ್ತಾ? ಅದಕ್ಕೋಸ್ಕರ ನಾವು ಬಾಡಿಯ ಸುತ್ತಳತೆಯ 3ರಷ್ಟು ತಗೋಬೇಕು ಈ ಥರ ಸಾಧಾರಣವಾಗಿ ಹಿಡಿಯೋದಕ್ಕೆ. ಇನ್ನೂ ಜಾಸ್ತಿ ಹಿಡಿತೀನಿ ಅಂದರೆ ಇನ್ನೂ ಜಾಸ್ತಿ ಪಟ್ಟು ತಗೋಬೇಕು. ನಿಮ್ಮ ನೆರಿಗೆ ಸೈಜು ನೀವು ಒಳಗಡೆ ಮಡಿಸ್ತೀರಲ್ಲ, ಇನ್ ಮಾಡ್ತೀರಲ್ಲ, ಅದ್ರ ಸೈಜು ನೋಡಿಕೊಂಡು ಜಾಸ್ತಿ ತಗೋಬೇಕಾಗುತ್ತೆ. ಓಕೆನಾ? ನಾನು ಇದುವರೆಗೂ ಹೇಳಿದ ಪಾಠ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಹಿಂದಿನ ವಿಡಿಯೋದಲ್ಲಿ ಬಾಡಿ ಪಾಠ ಮಾಡಿದ್ದೆ, ಇದರಲ್ಲಿ ನೆರಿಗೆ ಪಾಠ ಮಾಡಿದ್ದೀನಿ. ಟೋಟಲಿ ನಮಗೆ ಬಾಡಿ ಲಂಗದ ಪಾಠ ಎರಡು ಮುಗೀತು. ಇದ್ರ ನೆಕ್ಸ್ಟು ಪಾಠನ ನಾನು ಲಾಂಗ್ blouse ಅಂದರೆ ಈ ಸಾದಾ ಬಾಡಿ ಲಂಗ ಆಗಿದೆಯಲ್ಲ, ಬಾಡಿ ಲಂಗ ಆಗಿದೆಯಲ್ಲ, ಅದ್ರ ಮೇಲೆ ಹಾಕೊಳ್ಳೋ ಅಂಥ blouse ಈ ಹಿಂದೆ ಒಂದು ಸಲ ಮಾಡಿದ್ದೆ, ಆದ್ರೂ ಈಗ ಮತ್ತೆ ಮಾಡ್ತೀನಿ. ಇದೇ ಅಳತೆಗೆ 10 ವರ್ಷದ ಮಗು ಅಳತೆಗೆ ಲಾಂಗ್ ಬ್ಲೌಸನ್ನು ಕೂಡ ಮಾಡ್ತೀನಿ. ಅದಕ್ಕೆ ಲಾಂಗ್ blouse ಅಂತ ಹೇಳ್ತೀವಿ ನಾವು. ಬಾಡಿ ಲಂಗದ ಬ್ಲೌಸಿಗೆ ಲಾಂಗ್ blouse ಅಂತ ಹೇಳ್ತೀವಿ. ಆ ಪಾಠ ಕೂಡ ನಿಮಗೆ ಮಾಡ್ತೀನಿ. ಓಕೆನಾ? ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸಲ್ಲಿ ನಿಮಗೆ ಪ್ರಶ್ನೆ ಏನಿದ್ರೂ ಕೇಳಿ. ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ನಿಮಗೋಸ್ಕರ ನಾನು ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. Thank you for watching.